Hello, ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು career tarot. ಕರಿಯರ್ ಅಂದರೆ ನಿಮ್ಮ ಉದ್ಯೋಗಕ್ಕೆ ಸಂಬಂಧಪಟ್ಟಂಗೆ ನೀವೇನೋ ಬಿಸ್ನೆಸ್ ಮಾಡ್ತೀರಿ, ಕೆಲಸ ಮಾಡ್ತಿದ್ದೀರಿ, ದುಡಿಮೆ ಏನು ಮಾಡ್ತಿದಿರಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ಟ್ಯಾರೋ. ಯಾರ್ಯಾರು ಇಲ್ಲಿ ಸ್ಟಕ್ ಆಗಿರಿ, ನಮ್ಮ ಜೀವನದಾಗ ಯಾಕೋ ನಮ್ಮದು ಕರಿಯರ್ ವೈಸ್ ಒಳಗೆ ನನಗೆ ಉದ್ಯೋಗ ಒಳಗೆ ನನಗೆ ಉನ್ನತಿ ಸಿಗ್ವಲ್ದು, ಯಾಕೋ ಎಲ್ಲೋ ಬ್ಲಾಕೇಜಸ್ ಬರ್ತದಾವ, ನನಗೆ ಯಾಕೆ ಸಕ್ಸಸ್ ಸಿಗ್ವಲ್ದು, ನಾ ಏನೋ ಕೆಲಸ ಮಾಡ್ತಿದ್ದೀನಿ, ಎಲ್ಲಿ ಸ್ಟಕ್ ಆಗಿರಲ್ಲ ಯಾರ್ಯಾರು ಎಲ್ಲೇ, ಸೊ ಏನು ನಿಮಗೆ ಆನ್ಸರ್ ಬರ್ತೈತಿ, ಗೈಡೆನ್ಸ್ ಬರ್ತೈತಿ ಅಂತ ನೋಡೋಣ. ನೀವು ಏನು ಮಾಡ್ಕೋಬೇಕಂತನೂ ಅದಕ್ಕೆ ಚೆಕ್ ಮಾಡ್ಕೊಳೋಣ ಅಂತ. Okay, so welcome to my channel Awaken Tarot with Nikitha. ಇದು collective tarot, timeless tarot. So open ಮಾಡಿದ ರೀಡಿಂಗ್ಸನ್ನು ನೋಡ್ರಿ. Nikitha tarot, Nikitha tarot reading, Awaken tarot with Nikitha, Awaken tarot, tarot reading Kannada, tarot Kannada reading, love tarot, career tarot, relationship tarot, third party tarot, no contact tarot, ಏನೇ ಹುಡುಕ್ರಿ ನಿಮಗೆ ಇಲ್ಲಿ ಎಲ್ಲನೂ ಸಿಗ್ತಾ ಐತಿ. ಸೊ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದೀನಿ, ಅಲ್ಲೇ ಹೆಲ್ತ್ ಬಗ್ಗೆ ಹೇಳ್ತದಾನೆ. ಸೊ ಅದಕ್ಕೂ ಸ್ವಲ್ಪ ಸಪೋರ್ಟ್ ಮಾಡಿರಿ. ಈಗ ಎಲ್ಲದಕ್ಕೆ ಹೆಂಗೆ ಸಪೋರ್ಟ್ ಮಾಡಿರಿ, ಅಲ್ಲಿ ಹೆಲ್ತು ಏನೇನು ಟೆಕ್ನಾಲಜಿ ಬಂದಾವೆ ಹೊಸ ಹೊಸವು, ಅವನು ನೋಡೋಣಂತ. ನೀವು ಮತ್ತು ನಮ್ದು ಹಳೇ ಪದ್ಧತಿ ಒಳಗೆ ಏನು ಬಂದಿತ್ತು ಹಂಗೆ ಮನೆ ಒಳಗೂ ನೀವು ಹೆಂಗೆ ಅದನ್ನು ಸರಿ ಮಾಡ್ಕೋಬೋದು ಅಂತ ಅಲ್ಲಿ ಎಲ್ಲ ಹೆಲ್ತ್ ಬಗ್ಗೆ ಮಾತಾಡೋಣಂತ. ಹೆಲ್ತ್ ಅಂದರೆ ಮೈಂಡ್, ಬಾಡಿ ಆ್ಯಂಡ್ ಸೋಲ್ ಮೂರು ಬಗ್ಗೆನೂ ಅಲ್ಲೇ ಮಾತಾಡೋದಿರ್ತೈತೆ. ಹೆಲ್ದಿ ಹಬ್ ಅಂತ ಅದ್ರ ಹೆಸರು, ಹೆಲ್ದಿ ಹಬ್ ನಿಖಿತಾ ಅಂತಂದು, ಹೆಲ್ದಿ ಹಬ್ ಅಷ್ಟೆ. ಓಕೆ, ಸೊ ಅದನ್ನು ಸೋಮವಾರ ಏನಾದ್ರಾಗ ಅಪ್ಲೋಡ್ ಮಾಡ್ತಾನೆ, ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೇನೆ ನೆಕ್ಸ್ಟ್ ವೀಡಿಯೋ ಒಳಗೆ. ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೇನೆ. Thank you. So ನಿಮ್ದು ಯಾವ್ಯಾವ ಕರಿಯರ್ ಐತಿ, ಯಾವ್ಯಾವ ದುಡಿಮೆ ಐತಿ, ನೀವು ಏನೇನು ಕೆಲಸ ಮಾಡ್ತಿದ್ರಿ ಜಸ್ಟ್ ಅದು ವಿಜುವಲೈಸ್ ಮಾಡ್ಕೊಳ್ರಿ. ನೀವು ಏನು ಸ್ಟಕ್ ಫೀಲ್ ಮಾಡ್ತಿದ್ರಿ ಅದನ್ನು ಹೆಂಗೆ ಹೊರಗೆ ಬಂದ್ರೆ ನೀವು ಏನು ಫೀಲ್ ಮಾಡ್ತೀರಿ ಇಷ್ಟು ಮಾಡ್ಕೊರಿ ಇದ್ರಾಗ. ಓಕೆ, ಫಸ್ಟ್ ನಿಮ್ದು ಏನು ನಿಮ್ಮ ಪ್ರಾಬ್ಲಮ್ಸ್ ಬರ್ತದವಲ್ಲೇ ಅದನ್ನು ಒಂದು ಸೆಕೆಂಡ್ ಅದನ್ನು ವಿಚಾರ ಮಾಡಿರಿ. ನೆಕ್ಸ್ಟ್ ಅದನ್ನು ಅಂದರೆ ಹೊರಗೆ ಬಂದಮೇಲೆ ನೀವು ಯಾವ ರೀತಿ ಫೀಲ್ ಮಾಡ್ತಿರಲ್ಲ ಅದನ್ನು ಸ್ವಲ್ಪ ಜಾಸ್ತಿ ವಿಜುವಲೈಸ್ ಮಾಡ್ಕೊಳ್ರಿ. ವಿಡಿಯೋನ ಸ್ಟಾಪ್ ಮಾಡಿರಿ, ಆಮೇಲೆ ವಿಜುವಲೈಸ್ ಮಾಡಿರಿ. ಸೊ ಯಾರ್ಯಾರಿಗೆ ಕರಿಯರ್ ಒಳಗೆ ಪ್ರಾಬ್ಲಮ್ಸ್ ಬರ್ತದಾವೋ, ಕರಿಯರ್ ಸಿಚುವೇಶನ್, ಕರಿಯರ್ ಒಳಗೆ ಅಥವಾ ಬಿಸ್ನೆಸ್ ಒಳಗೆ ಅವ್ರು ಮಾಡ್ತಿರೋ ಕೆಲಸದಲ್ಲಿ ಅವರಿಗೆ ಎಲ್ಲ ಸ್ವಲ್ಪ ಅಡೆತಡೆಗಳು ಬರ್ತದಾವ. ಅಂಥವ್ರಿಗೆ ಏನಕ್ಕೆ ಕೊಡ್ತೀರಿ, ಅದನ್ನ ಹೊರಗೆ ಹೆಂಗೆ ಬರ್ಬೇಕು ಅವರು, ಏನು ಮಾಡ್ಕೋಬೇಕು ಅವರು. ಓಕೆ, Three of Pentacles. So ಏನು ಆಬ್ಸ್ಟಕಲ್ಸ್ ಇರ್ಬೋದು ನಿಮಗೆ ಅಂತ ಹೇಳ್ತಾನೆ ಫಸ್ಟಿಗೆ ಒಂದಿಷ್ಟು ಇಲ್ಲಿ ಬಂದಿದ್ದ ಪ್ರಕಾರ. ಸೆವೆನ್ ಆಫ್ ವಾಂಡ್ಸ್ ಅಂದ್ರೆ ನೀವು ರೆಸೊನೇಟ್ ಮಾಡ್ಕೊಳ್ರಿ. ಇಂಥ ಪ್ರಾಬ್ಲಮ್ಸ್ ನಿಮ್ಮ ಜೀವನ ಅಂದ್ರೆ ನಿಮ್ಮ ಕರಿಯರ್ ಒಳಗೆ, ಜೀವನದೊಳಗೆ ಕರಿಯರ್ ಒಳಗೆ ಐತಾ ಅಂತ ನೋಡ್ಕೊಳ್ರಿ. ಸೊ ಇಲ್ಲಿ ಏನೇನು ಪ್ರಾಬ್ಲಮ್ಸ್ ಬಂದಿರ್ಬೋದು ನಿಮಗಿಲ್ಲೇ ಅಂತಂದ್ರೆ, ನಿಮ್ದು ಹೆಲ್ಪಿಂಗ್ ಹ್ಯಾಂಡ್ ಯಾರೂ ಇರಲಿಕ್ಕಿಲ್ಲ, ಸಪೋರ್ಟಿವ್ ಮಾಡೋಕೆ ನಿಮ್ಗೆ ಯಾರೂ ಇರಲಿಕ್ಕಿಲ್ಲ. ನನ್ನ ಕಡೆ ಎಲ್ಲ ಪೊಟೆನ್ಷಿಯಲ್ ಐತಿ, ನಾ ಮಾಡುವಂಥ ನನಗೆ ಶಕ್ತಿ ಐತಿ, ನನಗೆ ಮಾಡುವಂಥದ್ದು ಒಂದು ಎಬಿಲಿಟಿ ಐತಿ, ನನಗೆ ಬುದ್ಧಿ ಐತಿ, ನನ್ನ ಹತ್ರ ದುಡ್ಡು ಐತಿ, ಬಟ್ ನನಗೆ ಹೆಲ್ಪ್ ಮಾಡೋಕೆ ಕೆಲವೊಂದು ವಿಷಯಗಳಿಗೆ ನಮ್ಗೆ ಒಬ್ಬರೇ ಮಾಡೋಕ್ಕಾಗಲ್ಲ ಎಲ್ಲಾನು. ನನಗೆ ಸಪೋರ್ಟಿಂಗ್ ಹ್ಯಾಂಡ್ ಬೇಕು ಅಂತ ನೀವಿಲ್ಲೇ ಕೆಲವೊಬ್ಬರು ವಿಚಾರ ಮಾಡ್ತಿರ್ಬೋದು, ಅಥವಾ ಸುಮ್ಮ ಸುಮ್ಮನೆ ದುಡ್ಡನ್ನು ಕಳ್ಕೊಂಡಿರ್ಬೋದು ಇಲ್ಲೇ ಆಲ್ರೆಡಿ ಈಗ ಸ್ಟಕ್ ಆಗಿರಂದ್ರೆ. ಕೆಲವೊಬ್ಬರಿಗೆ ಇಲ್ಲಿ ನಿಮ್ಮ ಫ್ರೆಂಡ್ಸ್ ನಿಮ್ಗೆ ಹೆಲ್ಪ್ ಮಾಡ್ತಾನೆ ಅಂತ ಬಂದಿರಬೇಕು, ಬಟ್ ಅವರೇ ಉದ್ಧಾರ ಹೋಗಿರ್ಬೇಕಿಲ್ಲ. ಇದನ್ನು ನಿಮ್ಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗೈತಿ. ಯಾರೋ ನಿಮ್ಗೆ ಬರ್ತಾರ, ನಾವು ಮಾಡ್ಕೊಡ್ತೇವೆ, ಎಲ್ಲ ಮಾಡ್ತೇವೆ, ಚೆನ್ನಾಗಿರ್ರಿ ಅಂತಂದು ಚೆನ್ನಾಗಿ ಹೋಗ್ತಿರ್ತೈತಿ. ಬಟ್ ಅವ್ರು ಏನು ಮಾಡ್ತಾರಂದ್ರೆ ತಾವು ಉದ್ಧಾರ ಹೋಗಾರ, ತಾವು ಚಲೋ ಆಗಿ ಹೋಗಾರ, ನೀವು ಮತ್ತೆ ಲಾಸ್ ಒಳಗೆ ನಿಂದಿರ್ತೀರಿ, ಇಲ್ಲ ಎಲ್ಲಿರ್ತೀರಿ ಅಲ್ಲೇ ನಿಂದಿರ್ತೀರಿ. ಈ ರೀತಿಯಾದಂಥ ಒಂದು ಪ್ರಾಬ್ಲಮ್ ಇಲ್ಲಿ ಮೇಜರಾಗಿ ಕಾಣ್ತಿರೋದು. ಕೆಲವೊಬ್ಬರಿಗೆ ದಾರಿಗಳು ಕಾಣಕತ್ತಿಲ್ಲ, ಅಂದರೆ ಏನೋ ಮೈಂಡ್ ಓಡಾಕತ್ತಿಲ್ಲ, ನಾವು ಯಾವ ರೀತಿ ಮಾಡಿ ಎಲ್ಲ ಮಾಡ್ತದನ್ರಿ, ಬಟ್ ಆದರೂ ನನಗೆ ಇಲ್ಲಿ ಫೇಲಿಯರ್ ಕಾಣ್ತಾ ಐತ್ರಿ, ನಂದು ಒಂದು ಚಲೋ ಟೈಮ್ ಬರ್ತದನ್ರಿ ಅಂತಲೂ ಇಲ್ಲಿ ಒಬ್ಬರು ಕೆಲವೊಬ್ರದ್ದು ಕ್ವಶನ್ಸ್ ಅದಾವ ಇಲ್ಲಿ. ಓಕೆ, ಆ್ಯಕ್ಷನ್ಸ್ ತೊಗೊಳಕ್ಕೆ ನಿಮ್ಗೆ ಪ್ರಾಬ್ಲಮ್ ಆಗ್ತಾ ಐತಿ. ಫ್ಯಾಮಿಲಿ ಕಡೆಯಿಂದನೂ ನಿಮ್ಗೆ ಇಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಬರ್ತಿರ್ಬೋದು. ಫ್ಯಾಮಿಲಿ ಕಡೆಯಿಂದ ಪ್ರಾಬ್ಲಮ್ಸ್ ಇನ್ the sense, family ಕಡೆ ನೀವು ಭಾಳ ಅಟ್ಯಾಚ್ಮೆಂಟ್ ಆದ್ರಿ ಅಂದ್ರೆ, ಅಥವಾ ಫ್ಯಾಮಿಲಿ ನಿಮ್ಮನ್ನು ಮುಂದೆ ಹೋಗಕ್ಕೆ ಬಿಡಲ್ಲ. ಒಂದೊಂದ್ಸಲ ಅಂತಾರಲ್ಲ, ಬೇಡ ಬೇಡ ಅಷ್ಟು ದೂರ ಹೋಗಬೇಡ, ಏ ಇದ್ರಾಗ ದುಡ್ಡು ಹಾಕಬೇಡ, ಅದು ಹಂಗೈತಿ ಹಿಂಗೈತಿ ಅಂದ್ಕೊಂಡು ನೀವೇನೋ ಒಂದು ಧೈರ್ಯ ಮಾಡಿ ಹೊಂಟಿರ್ತೀರಿ ಮುಂದೆ. ಈ ಫ್ಯಾಮಿಲಿ ಏನು ಮಾಡ್ತಾರಂದ್ರೆ ಅದು ಒಂದು ಬಾಂಡಿಂಗ್ ಸೇಫ್ ಗಾರ್ಡ್ ಅಂದ್ಕೊಂಡು ನಿಮ್ಮ ಮನಸ್ಸು ಕಿರಿಕಿರಿ ಆಕತಿ, ನೀವು ಮುಂದೆ ಹೋಗೋಕೆ ಆಗಲ್ಲ. ಹಿಂಗೂ ಕೆಲವೊಬ್ರಿಗೆ ಇಲ್ಲಿ ಪ್ರಾಬ್ಲಮ್ ಅಂತ ಅನ್ಸಿರ್ಬೋದು. ಇವೆಲ್ಲ ನೀವು ಸ್ಟಕ್ ಫೀಲ್ ಆಗ್ತಿರೋಂಥದ್ದು ಪರಿಸ್ಥಿತಿಗಳು ನೋಡ್ರಿ. ಇದ್ರಾಗ ನಿಮ್ದು ಯಾವ್ದು ರೆಸೊನೇಟ್ ಆಗ್ತೈತಿ ಅದನ್ನು ಮೆಸೇಜ್ Comment ಒಳಗೆ ತಿಳಿಸ್ರಿ. ಇಲ್ಲಿ ಕೆಲವೊಬ್ಬರಿಗೆ ಕಾಂಪಿಟೇಷನ್ ಇರ್ಬೋದು. ನೀವು ಯಾವ ಫೀಲ್ಡ್ ಒಳಗದಿಲ್ಲ ಭಾಳ ಕಾಂಪಿಟೇಷನ್ ಅನಿಸ್ತೈತಿ, ನೀವು ಅದನ್ನು ಕೋಪಪ್ ಮಾಡ್ಕೊಳಕ್ಕೆ ಭಾಳ ಟ್ರೈ ಮಾಡ್ತಿದ್ದೀರ ಅನಿಸ್ತೈತಿ. ಎಕ್ಸಾಂಪಲ್ ನಿಮ್ದು ಏನೋ ಒಂದು ಅಂಗಡಿ ಐತಿ ಅಂತ ಇಟ್ಕೊಳೋಣ, ಅಂಥದ್ದು ಅಂಗಡಿ ನೀವೆಲ್ಲ ಚೆನ್ನಾಗಿ ನಡೀತಿತ್ತು. ಈಗ ಅಂಥದ್ದೇ ಅಂಗಡಿಗಳು ಭಾಳ ಬಂದ್ಬಿಟ್ಟವು ಈಗ ಆಜು ಬಾಜು ಎಲ್ಲ, ಅದು ಊರೊಳಗೆಲ್ಲ ಭಾಳ ಅಂಗಡಿ ಆಗ್ಬಿಡಕತ್ತಾವು, ಅವ್ರು ಭಾಳ ಅಡ್ವರ್ಟೈಸ್ ಮಾಡ್ತಿದ್ದಾರೆ. ನೀವು ಅಲ್ಲಿ ಫಿಟ್ ಆಗಕ್ಕೆ ಅಂದ್ರೆ ನಿಮ್ದು ಅದನ್ನು ಉಳಿಸ್ಕೊಂಡು ಹೋಗಕ್ಕೆ ನಿಮ್ಗೆ ಕಷ್ಟ ಆಗ್ತಿರಬಹುದು. ಈ ರೀತಿಯಾದಂತನ ಕೆಲವೊಂದಿಬ್ಬರು ಇಲ್ಲಿ ಒಂದಿಷ್ಟು ಜನ ಫೇಸ್ ಮಾಡ್ತಿದ್ದೀರಿ. ಓಕೆ, ದುಡ್ಡಿನ ಸಲುವಾಗಿನೂ ಕೆಲವೊಬ್ರು ಅದಿರಿಲ್ಲೇ. ತ್ರೀ ಆಫ್ ಪೆಂಟಿಕಲ್ಸ್ ಅಂದ್ರೆ ಅದನ್ನು ಅದು ದುಡ್ಡಿಂದ ಸ್ವಲ್ಪ ನಿಮ್ಗೆ ಯಾರಾದರೂ ಹೆಲ್ಪ್ ಮಾಡಬೇಕಾ, ದುಡ್ಡಿನ ಅಂದರೆ ನನಗೆ ಫೈನಾನ್ಸ್ ಮಾಡಿದ್ರೆ ನನ್ನ ಇದು ಇವು ಚೆನ್ನಾಗಿ ಮಾಡ್ಬೋದು ನಾನು ಅಂತ ಫೈನಾನ್ಸಸ್ ಪ್ರಾಬ್ಲಮ್ ಇರ್ಬೋದು ಇಲ್ಲಿ ಕೆಲವೊಬ್ಬರಿಗೆ. ಇದು ನಿಮ್ದು ಏನು ಪ್ರಾಬ್ಲಮ್ ಅಂತ ಇಲ್ಲಿ ಗೊತ್ತಾತ. ಸೊ ಇದು ಹೇಳಿದ್ದೆ ನಿಮ್ದು ಇದು ಸರಿ ಅನ್ಸಿದ್ರೆ, ನಮ್ದು ಹೌದ್ರಿ ಇಂಥದ್ದು ಇತ್ತಂದ್ರೆ you can see, ಅಂದ್ರೆ ಉಳ್ದಿದ್ದ ವಿಡಿಯೋ ನೋಡ್ರಿ ನಿಮಗೆ ಫಿಟ್ ಆಗ್ತೈತಿ. ಇಲ್ಲರಿ ನಮ್ಗೆ ಹೇಳಿದ್ದು ಏನಿಲ್ಲ ಅಂದ್ರೆ ಓಕೆ ಡನ್. ಬರೀ ಆದ್ರೆ ಫುಲ್ ನೋಡಿರಿ, ಏನೋ ಒಂದು ನಿಮಗೆ ಪಾಯಿಂಟ್ ಬಂದ ಬರ್ತೈತಿ.
ಸೊ ಏನು ಮಾಡ್ಕೋಬೇಕು ನೀವು ಇದಕ್ಕೆ? ಇಷ್ಟೆಲ್ಲ ಪ್ರಾಬ್ಲಮ್ಸ್ ಬಂದಮೇಲೆ ನೀವು ಏನು ಮಾಡ್ಕೋಬೇಕು ಅನ್ನೋದಕ್ಕಿಂತ ಮುಂಚೆ ನಿಮ್ಮ ಎನರ್ಜಿ ಏನೈತೆ ಅಂತ ನೋಡ್ತಾನೆ. ನೀವು ಇಷ್ಟೆಲ್ಲ ಪ್ರಾಬ್ಲಮ್ ಇದ್ಮೇಲೆ ನೀವು ಎನರ್ಜಿ ಹೆಂಗೆ ಅದಿರಿ, ಅದನ್ನು ಹೆಂಗೆ ನೀವು ಫೇಸ್ ಮಾಡೋಕೆ ರೆಡಿ ಅದಿರಿ ಅಂತ ನೋಡೋಣ ಅಂತ. ಸೊ ನಿಮ್ಮ ಎನರ್ಜಿ ಏನೈತಿ? The Fool, Six of Wands, Knight of Wands. Very good. ಎಲ್ಲರೂ ಭಾಳ ಎಂಥೂಸಿಯಾಸ್ಟಿಕ್ ಆಗ್ಯದ ಇಲ್ಲಿ. ಇಷ್ಟೆಲ್ಲ ಪ್ರಾಬ್ಲಮ್ ಇದ್ರೂ ಯಾರೂ ಇಲ್ಲಿ ಸೋಲಾಕ ರೆಡಿ ಇಲ್ಲ ನೀವು. ಅದೊಂದು ವೆರಿ ಗುಡ್ ಪಾಯಿಂಟ್. ಎಲ್ಲರೂ ರಿಸ್ಕ್ ತೊಗೊಳಕ್ಕೆ ರೆಡಿ ಆಗಿರಿ ನೀವು ಇಲ್ಲಿ. ನಿಮಗೆ ಅಂದ್ರೆ ನಾವು ನಮಗೆ ಜಯ ಗಳಿಸ್ಲೇಬೇಕು, ನಾವು ಇದ್ರಾಗ ಸಕ್ಸಸ್ ಆಗಲೇಬೇಕು ಅನ್ನೋದೊಂದು ಛಲ ಐತಿ ಇಲ್ಲಿ ಎಲ್ಲರಿಗೂ. ಪ್ರಾಬ್ಲಮ್ಸ್ ಏನೇ ಇದ್ರೂ ಸಹ ಯಾರೂ ಹಿಂದೆ ಹೆದರಿಲ್ಲ. ಎಸ್, ಏನೇ ಬರಲಿ ನಾ ಮುಂದೆ ಹೋಗಲೇಬೇಕು, ನಾ ಇದಕ್ಕೆ ಆ್ಯಕ್ಷನ್ ತೊಗೊಳ್ಳೇಬೇಕು. ಯಾಕಂದ್ರೆ ಎಲ್ಲ ಒಳ್ಳೆ card, the Fool card, Six of Wands and Knight of Wands. Very good. ಎಲ್ಲರೂ ಅಂದರೆ ಭಾಳ ಎಂಥೂಸಿಯಾಸ್ಟಿಕ್ ಆಗಿದೆ. ಯಾರೂ ಬೇಜಾರು ಮಾಡ್ಕೊಂಡೆ ಅಥವಾ ನನ್ನ ಜಾಬ್ ಚೇಂಜ್ ಮಾಡಬೇಕು ಹಾಗೇನಿಲ್ಲ. ಎಲ್ಲರೂ ಯಾವಾಗಲೆಲ್ಲ ಬೇಕಾದ ಬರಲಿ ನಾನು ಅದನ್ನು ಟ್ರೈ ಮಾಡ್ತೇನೆ ಅನ್ನೋದೊಂದು ಮನಸ್ಥಿತಿ ಒಳಗೆ ಅದಿರಿ. Very good. So ಏನು ಮಾಡ್ಬೇಕಂತ ಈಗ ನೋಡೋಣಂತ. ನೀವು ಕಳ್ಕೊಂಡಂಥ ಒಂದು ಗ್ಲೋರಿ ಅಥವಾ ನೀವು ಸಕ್ಸಸ್ ಅದೆಲ್ಲನೂ ವಾಪಸ್ ಪಡಿಲೇಬೇಕನ್ನೋ ಛಲ ಐತಿ ನಿಮಗೆಲ್ಲರಿಗೂ ಇಲ್ಲಿ. ರಿಸ್ಕ್ ತೊಗೊಳಕ್ಕೂ ರೆಡಿ ಆಗಿರಿ. ಎಸ್, ಬೇಕಾದಾಗಲಿ ನೋಡೋಣ ಅಂತ. ಸೊ ಏನು ಮಾಡ್ಬೇಕು ನೀವು ಇದಕ್ಕೆ? ಇಂಥ ಎನರ್ಜಿ ಇಟ್ಕೊಂಡಿರಿ. ಎನರ್ಜಿ ಭಾಳ ಚೆನ್ನಾಗೈತಿ ಇವತ್ತು ಎಲ್ಲರಿಗೂ ನನ್ನ ವ್ಯೂವರ್ಸದ್ದು. Okay, Ten of Swords, Knight of Pentacles. ನೀವೇನು ಮಾಡಬೇಕು? Ace of Wands. So Ten of Pentacles, Hanged Man, Knight of ಪೆಂಟಕಲ್ಸ್ಗೆ Two of Pentacles, Ace of ವಾಂಡ್ಸ್ಗೆ very good, Three of Cups. ನೀವು ಏನೀಗ ಪರಿಸ್ಥಿತಿ ಒಳಗೆ ಅದಿರಲ್ಲ, ಅದರಿಂದ ಅಲ್ಲಿ ಅದನ್ನ ಬಿಡ್ರಿ, ಹೊರಗೆ ಬರೋಕೆ ಟ್ರೈ ಮಾಡಿರಿ. ಹೊರಗೆ ಬರೋಕೆ ಟ್ರೈ ಮಾಡಿದ್ರೆ ನೀವು ಬರೀ ತಲೆಯಾಗ ಯೋಚನೆ ಮಾಡಕತ್ತೀರಿ. ಅಂದ್ರೆ ರಿಸ್ಕ್ ತೊಗೊತೀನಿ ನಾನು, ನಾ ಹೊರಗೆ ಬರಲೇಬೇಕು ಅಂತ ಯೋಚನೆ, ಬಟ್ ಆ್ಯಕ್ಷನ್ ತೊಗೊಳ್ರಿ ಲಿಟ್ರಲಿ. ಯಾಕಂದ್ರೆ ಇದು ನಿಮ್ದು ಭಾಳ ಎಲ್ಲೇ ಲಾಸಸ್ ಭಾಳ ಆಗ್ತೈತೆ ಅನಿಸ್ತೈತಿ, ಭಾಳ ಕಷ್ಟ ಆಗ್ತೈತೆ. ಆಲ್ರೆಡಿ ಭಾಳ ಸಿಕ್ಕ ಹಾಕೊಂಡಂಗೆ ಅದಿರಿ. ಎನರ್ಜಿ ಮಾತ್ರ ಭಾಳ ಚೆನ್ನಾಗೈತಿ ಇಲ್ಲಿ. ಬಟ್ ಏನು ಮಾಡ್ತದಿರಿ ಅಂದ್ರೆ ಅದನ್ನ ಹೊರಗೆ ಬರೋದು ಹೆಂಗೆ ಅಂತ ಭಯ ಪಟ್ಕೊಂಡು ಕುಂತ್ಬಿಟ್ಟಿರಿ. ಸೊ ಅದನ್ನ ಹೊರಗೆ ಬರಲೇಬೇಕು ನೀವು. ಓಕೆ, ಇಲ್ಲಿ ನೀವು ಏನಂತೀರಿ, ದೇವ್ರ ಮ್ಯಾಗ ಭಾರ ಹಾಕಿ ಸುಮ್ಮನೆ ಕುಂದ್ರಂಗಿಲ್ಲ, ಹೊರಗೆ ಬರಲೇಬೇಕು. ಅಲ್ಲಿ ನಿಮ್ಮ ಪಾರ್ಟ್ನರ್ಶಿಪ್ ಇತ್ತಂದ್ರೆ ಅದು ಚೆನ್ನಾಗಿ ಅನ್ಸಿಲ್ಲ ಅಂದ್ರೆ ಪಾರ್ಟ್ನರ್ಶಿಂದ ಹೊರಗೆ ಬರ್ರಿ.
ಅಥವಾ ಈ ಬಿಸ್ನೆಸ್ ಚೆನ್ನಾಗಿ ಮಾಡಕತ್ತಿಲ್ಲ ಅಂದ್ರೆ ಅದಕ್ಕೆ ಅಪ್ಡೇಟ್ ಏನು ಮಾಡ್ಕೋಬೇಕು? ಇಲ್ಲ ಇಲ್ಲ ಇಲ್ಲ, ನಾ ಇದನ್ನು ಸ್ವಲ್ಪ ಚೇಂಜ್ ಮಾಡಿ ದುಡ್ಡು ಹೋಕತಿ, ನಾನು ಸ್ವಲ್ಪ ಇದನ್ನು ಚೇಂಜ್ ಮಾಡ್ಕೋಬೇಕಂತ, ಹಿಂಗೆ ಮಾಡ್ಕೋಬೇಕಂತ, ಈಗ ಟೆಕ್ನಾಲಜಿ ಅದಾವು, ನಾವು ಉಪಯೋಗಿಸ್ಬೇಕಂತ ದುಡ್ಡು ಹಾಕ್ಬೇಕು, ಹೀಗೆಲ್ಲ ವಿಚಾರ ಮಾಡಿಕೊಂಡು ಸ್ಟಕ್ ಫೀಲ್ ಮಾಡ್ತಿದ್ರೆ ನೀವು ಇದನ್ನು ಹೊರಗೆ ಬರಲೇಬೇಕು ಅಂತ ಏನು ಮಾಡಬೇಕು ಅಂತ ನೀವು ಕ್ವಶನ್ ಕೇಳಿದಾಗಿಲ್ಲ, ನೀವು ಅದನ್ನು ಹೊರಗೆ ಬರಲೇಬೇಕು. ಹೊರಗೆ ಬರೋಕೆ ತಯಾರಿಲ್ಲ. ನಿಮಗೆ ಗೊತ್ತೈತಿ ಆನ್ಸರ್, ಏನು ಮಾಡ್ಬೇಕಂತ ಗೊತ್ತೈತಿ, ಖುಷಿ ಖುಷಿಯಿಂದ ಮಾತಾಡ್ತೀರಿ, ಏ ಇಲ್ಲಿ ಬಿಡ್ರಿ, ಹಂಗೆ ಮಾಡನ್ರಿ ಹಿಂಗೆ ಮಾಡನ್ರಿ, ಬಟ್ ಲಿಟ್ರಲಿ ಅದೊಂದು ಕೆಲಸ ನೀವು ಮಾಡಬೇಕು, ಒಂದು ಸ್ಟೆಪ್ ತೊಗೋಬೇಕನ್ನಾಗ ಹೆದರಾಕತ್ತೀರಿ. So you have to come out of this. First ನಿಮ್ಮ ನೆಗೆಟಿವ್ ಥಾಟ್ಸಿಂದ ಹೊರಗೆ ಬರ್ರಿ. ಏ ಅವ್ರು ಹಂಗೆ ಮಾಡ್ತಿದ್ರನ, ಅವ್ರು ನನಗೆ ಲಾಸ್ ಮಾಡಿದ್ರು, ಅವ್ರು ನನಗೆ ಅವರಿದ್ರೆ ಅವರಿಂದ ಹಿಂಗಾತು, ಅವ್ರು ಹಿಂಗೆ ಇನ್ನೊಬ್ರ ಮೇಲೆ ಹಾಕ್ತೇವಲ್ಲ, ಅದನ್ನು ಬಿಡ್ರಿ. ಅವರೆಲ್ಲ ಸೈಡಿಗೆ ಬಿಟ್ಟು ನೀವು ಅದನ್ನು ಹೊರಗೆ ಬರ್ರಿ. ನೀವು ಈ ಸಿಚುವೇಶನ್ ಹೊರಗೆ ಬರಲೇಬೇಕು. ಆಲ್ರೆಡಿ ನೀವು ಒಂಥರ ತ್ರಿಶಂಕು ಸ್ಥಿತಿ ಒಳಗೆ ಆಗ್ಬಿಟ್ಟಿರಿ ನೀವು. ನಾ ಏನು ಮಾಡಲಿ ಅನ್ನೋದ್ರಾಗ you have to come out. Okay, so ಇಲ್ಲಿ ಬ್ಯಾಲೆನ್ಸ್ ಮಾಡ್ಕೊಳ್ಳೇಬೇಕು, ಜೀವನನ ಬ್ಯಾಲೆನ್ಸ್ ಮಾಡ್ಕೋಬೇಕು, ಮುಂದೆ ಹೋಗಬೇಕು. ನೋಡ್ರಿ, ಊರು ಬಿಟ್ಟು ಹೋಗೋದಿತ್ತಂದ್ರೆ ಹೋಗ್ರಿ, ಅದು ಕೆಲಸ ಬಿಟ್ಟು ಬೇರೆ ಚೇಂಜ್ ಮಾಡ್ಕೊಳಂಗಿದ್ರೆ ಮಾಡ್ಕೊಡ್ರಿ, ಅದ್ರಾಗನ ಏನಾದ್ರು ಬೇರೆ ಅಪ್ಡೇಟ್ ಆಗಂಗಿದ್ರೆ ಮಾಡ್ಕೊಳ್ರಿ. ಒಂದೇ ಥರ ಪ್ಯಾಟರ್ನ್ ಒಳಗಿದ್ದು ನೀವು ಮಾಡಿದರೆ ಇಲ್ಲಿ ಆಗಂಗಿಲ್ಲ. ಯಾಕಂದರೆ ಕೆಲವೊಂದು ಪ್ಲೇಸಸ್ ಚೇಂಜ್ ಪ್ಲೇಸನ್ನು ನೀವು ಇಲ್ಲಿ ಚೇಂಜ್ ಮಾಡ್ಕೋಬೋದು. ಅಂದ್ರೆ ಅಂಗಡಿದು ಒಂದು ಸ್ವಲ್ಪ ಏನಾದರೂ ನಾವು ಇಲ್ರಿ ಸ್ವಂತ ಅಂಗಡಿ ನಾವು ಬಿಟ್ಟು ಹೊರಗೆ ಹೋಗಂಗಿಲ್ಲ ಅಂದ್ರೆ ನಿಮ್ದು ಒಳಗಿಂದ ಅರೇಂಜ್ಮೆಂಟ್ಸ್ ಎಲ್ಲ ಸ್ವಲ್ಪ ಚೇಂಜ್ ಮಾಡ್ಕೊಳ್ರಿ. ಓಕೆ, ಸೇಮ್ ಸೇಮ್ ಲುಕ್ಸ್ ಅದನ್ನು ಚೇಂಜ್ ಮಾಡ್ಕೊಳ್ರಿ. ದುಡ್ಡು ಖರ್ಚು ಆಗ್ತೈತಿ ಇಲ್ಲಿ ಕೆಲವೊಬ್ಬರಿಗೆ, ಇಲ್ಲ ಅನ್ನಂಗಿಲ್ಲ. ದುಡ್ಡು ಖರ್ಚು ಮಾಡಲೇಬೇಕು. ನೀವು ಕೂಡಿಟ್ಟಿದ್ದ ದುಡ್ಡನ್ನು ಸ್ವಲ್ಪ ಮಾಡಿಫೈ ಮಾಡ್ಕೊಳಕ್ಕೆ, ಅಪ್ಡೇಟ್ ಆಗಕ್ಕೆ ಅದು ನೀವು ಚೇಂಜ್ ಮಾಡ್ಕೊಳ್ಳೇಬೇಕು. ಭಾಳ ಕಷ್ಟಪಡ್ತಿದ್ರಿ, ಯಾಕಂದ್ರೆ ಅದನ್ನು ನೀವು ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಈಗಿನ ಪರಿಸ್ಥಿತಿಗೂ ಅಥವಾ ನೀವು ಇಷ್ಟು ದಿನ ಇದ್ದಿದ್ದು ನಿಮ್ಮದು ಪರಿಸ್ಥಿತಿ ಅಂದರೆ ಇದು ಬಿಸ್ನೆಸ್ ಒಳಗೆ ಹೇಳ್ತದಾನೆ, ಅಥವಾ ನೀವು ಕರಿಯರ್ ಒಳಗೆ ನಿಮ್ದು ನೀವು ಸ್ವಂತರ ಮಾಡ್ಕೊಳ್ರಿ, ಇನ್ನು ಅಂದರೆ ಬೇರೆ ಕಡೆ ಜಾಬಾರ ಮಾಡಿರಿ, ಬೇಕಾದಿರಲಿ. ಬಟ್ ಇಲ್ಲೇ ನೀವು ಸ್ಟೆಪ್ ತೊಗೋಬೇಕು. ಇಲ್ರಿ ಅವ್ರು ಏನಂತಾರೇನೋ, ನಾವು ಬಿಟ್ಟು ಹೋದ್ರೆ ಅವ್ರು ಏನಂತಾರೋ, ನಮ್ಮ ಫ್ಯಾಮಿಲಿ ಏನಂತದನ, ನಾನು ಅವ್ರಿಗೆ ನಮ್ಮ ಬಾಸ್ ಏನಂತಾರೋ, ಅದು ಇಲ್ಲ. ನೀವು ಸ್ಟೆಪ್ ತೊಗೊಳ್ಳೇಬೇಕು ಅಂತಲೇ ಇಲ್ಲಿ ಬಂದಿರೋದು. ನೀವೇನು ಮಾಡ್ಬೇಕಂದಾಗ ನಿಮ್ಗೆ ಗೊತ್ತು, ಎನರ್ಜಿ ನೋಡಿರಿ ನಿಮ್ದೆಲ್ಲರದು ಎಷ್ಟು ಹೈ ಎನರ್ಜಿ ಐತಿ, ಬಟ್ ಹೆದರ್ತದಿರಿ. ಹೊಸ ಹೊಸ ಅಪಾರ್ಚುನಿಟಿ ಬರ್ತದವು ನಿಮ್ಮ ಜೀವನದಾಗ, ಹೊಸ ಹೊಸ ಐಡಿಯಾಸು ಕೊಡೋರು ಅದಾರ ಅನಿಸ್ತತಿ, ನ್ಯೂ ಬಿಗ್ನಿಂಗ್ಸ್ ಬರ್ತದವು, ಸಪೋರ್ಟಿವ್ ಸಿಸ್ಟಮ್ನು ಬರ್ತಾ ಐತಿ. ನಿಮ್ಮ ಫ್ರೆಂಡ್ಸನ್ನು ಹೇಳ್ತಿರ್ಬೋದು ನಿಮಗಿಲ್ಲ, ಫ್ರೆಂಡ್ಸ್ ಕಡೆಯಿಂದ ಇಲ್ಲ ಇದು ಬೇಡ, ಸ್ವಲ್ಪ ಇಲ್ಲಿ ಬಾ ನಿನಗೆ ಚಲೋ ಆಗ್ಬೋದು, ಈ ರೀತಿ ಮಾಡ್ಕೋ, ಫ್ರೆಂಡ್ಸಿನ ಸಪೋರ್ಟ್ ಐತಿ ನಿಮಗಲ್ಲಿ ಆ್ಯಕ್ಚುಲಿ ಇಲ್ಲಿ. ಓಕೆ, ನೀವು ಮಾಡ್ಕೊಳಕತ್ತಿಲ್ಲ ಅಷ್ಟೇ. ಏನೋ ಒಂದು ನಿಮ್ಗೆ ಭಯ, ನಿಮ್ಮ ಥಾಟ್ಸ್ ಐತಲ್ಲ, ಇದನ್ನು ಚೇಂಜ್ ಮಾಡಿಬಿಟ್ರೆ ಅದು ವರ್ಕೌಟ್ ಆಕತ್ತ, ಲಾಸ್ ಆದರೆ ಇಷ್ಟು ದುಡ್ಡು ವೇಸ್ಟ್ ಆತಲ್ಲ ನಂದು, ಇಲ್ಲ. ಯಾಕಂದ್ರೆ ನೀವು ರಿಸ್ಕ್ ತೊಗೊಳಕ್ಕೆ ರೆಡಿ ಆಗಿರಿ, ಬಟ್ ಆ್ಯಕ್ಷನ್ ತೊಗೊಳಕ್ಕೆ ಹೆದರಾಕತ್ತೀರಿ. ಆ್ಯಕ್ಷನ್ ತೊಗೊಳ್ರಿ, ಒಳ್ಳೇದಾಕತ್ತಿ, ಏನಾಗಲ್ಲ.
ಕ್ರಿಯೇಟಿವಿಟಿನ ಉಪಯೋಗಿಸ್ರಿ. ಓಕೆ, ಬೋರಿಂಗ್ ಆಗಿ ಆಗಿ ಮಾಡ್ಕೋಬೇಡ್ರಿ. ಹೊಸದಾಗಿ ಏನು ಮಾಡಲಿ, ಕ್ರಿಯೇಟಿವಿಟಿ ಕಾರ್ಡ್ ಇದೆ. ಓಕೆ, ಕ್ರಿಯೇಟಿವಿಟಿ ಅಂದರೆ ನಿಮ್ಮದು ಹೇಳಿದ ಅದನ್ನು ಸ್ವಲ್ಪ ಒಳಗಿಂದ ಡೆಕೋರೇಷನ್ ಚೇಂಜ್ ಮಾಡಿರಿ ಅಥವಾ ಅರೇಂಜ್ಮೆಂಟ್ಸ್ ಚೇಂಜ್ ಮಾಡಿರಿ. ನೀವು ನಿಜವಾಗ್ಲೂ ಇಲ್ಲಿ <clears throat> ಕೆಲವೊಬ್ಬರಿಗೆ ಟ್ರಾವೆಲಿಂಗ್ ಇನ್ವಾಲ್ವ್ಮೆಂಟ್ ಆಗೈತಿ ಇಲ್ಲಿ. ಸೊ ಟ್ರಾವೆಲಿಂಗ್ ಮಾಡೋದಿದ್ರೆ ಹೇಳಿದೆ, ಇಲ್ಲಿ ಊರು ಬಿಟ್ಟು ಹೋಗೋದು ಬರ್ಬೋದು ಅಥವಾ ಜಾಗ ಚೇಂಜ್ ಮಾಡೋದಿರ್ಬೋದು. ಅವು ಏನು ನೆಸರಿ ಐತಲ್ಲ ಎಲ್ಲದಕ್ಕೂ ಹೆದರ್ಲ್ದಂಗೆ ಇದು ನೀವು ಸ್ಟಕ್ ಇದರಿಂದ 10 ಆಫ್ ಸೋರ್ಡ್ಸಿಂದ ನೀವು ಹೊರಗೆ ಬರಲೇಬೇಕು. ಸೊ ಇಲ್ಲೇ Ace of Wands, 3 of Cups, ನೀವು ಇಲ್ಲೇ ನೈಟ್ ಆಫ್ ಪೆಂಟಕಲ್ಸ್ ಎಲ್ಲನೂ ನೀವು ಇಲ್ಲೇ ಕ್ಲೇಮ್ ಮಾಡ್ಕೋಬೋದು. ಯಾಕಂದ್ರೆ ಅಲ್ಲಿ ಫ್ರೆಂಡ್ಸಿಂದ ನಿಮಗೆ ಹೆಲ್ಪ್ ಸಿಗ್ತೈತಿ. ಸೊ ಫ್ರೆಂಡ್ಸ್ ಅದಾರ ನಿಮ್ಗೆ ಆಲ್ರೆಡಿ ಈಗ ಹೆಲ್ಪ್ ಮಾಡಾರ ಭಾಳ ಜನ ರೆಡಿ ಆಗ್ಯಾರ, ಬಟ್ ನೀವೇ ಹೆದರಾಕತ್ತೀರ ಅನಿಸ್ತೈತಿ. ಓಕೆ, ಮೊನಾಲಜಿ ಕಾರ್ಡಿಂದ ಏನು ಬರ್ತೈತೆ ಅಂತ ನೋಡೋಣ ಅಂತ. ಹೆದರೋ ಅವಶ್ಯಕತೆ ಏನೂ ಇಲ್ಲ ಇಲ್ಲೇ. ಆ್ಯಕ್ಚುಲಿ ನಿಮ್ಮ ಥಾಟ್ಸಿಂದ ಹೊರಗೆ ಬಂದ್ರೆ ಸ್ವಲ್ಪ ಈಗಿಂದ ಇದಕ್ಕೆ ಅಪ್ಡೇಟ್ ಆದ ಅಥವಾ ನಿಮ್ಮ ಮನಸ್ಸು ಏನು ಹೇಳ್ತೈತಲ್ಲ ಅದಕ್ಕೆ ರಿಸ್ಕ್ ತೊಗೊಳಕ್ಕೆ ರೆಡಿ ಆದ್ರಿಂದ ನಿಮ್ಗೆ ಒಳ್ಳೇದೈತಿ ಇಲ್ಲಿ ಕರಿಯರ್ ಒಳಗೆ. ಸೊ ಮೊನಾಲಜಿ ಕಾರ್ಡ್ಸಿಂದ ನಿಮ್ಗೆ ಕರಿಯರ್ ಒಳಗೆ ಯಾರ್ಯಾರು ಸ್ಟಕ್ ಫೀಲ್ ಮಾಡ್ತಿದಾರ, ಎಕ್ಸ್ಕ್ಯೂಸ್ ಮೀ, ಸಕ್ಸಸ್ ಯಾಕೆ ಸಿಗ್ತಾ ಇಲ್ಲ, ಅವ್ರು ಅಂದ್ಕೊಂಡಿದ್ದಷ್ಟು ಅವ್ರಿಗೆ ಯಾಕೆ ಫಲ ಸಿಗ್ತಾ ಇಲ್ಲ. It's time to take action. ಇಲ್ಲಿ ಹೇಳಿದೆ ನಾ ಆ್ಯಕ್ಷನ್ ತೊಗೊಳಂತ ಸಮಯ ಇದು ಅಂತಂದು ಅದನ್ನು ಇಲ್ಲೇ ಬಂತು ನೋಡ್ರಿ. ಓಕೆ, ಆ್ಯಕ್ಷನ್ಸ್ ತೊಗೊಳ್ರಿ, ಬರೀ ಯೋಚನೆ ಮಾಡ್ಕೊತ ಬರೀ ಮಾತಾಡ್ಕೊತ ಕುಂದ್ರಬೇಡ್ರಿ. ಬರೀ ಬಾಯಿ ಒಳಗೆ ಹೇಳೋದಲ್ಲ, ನಾ ಇಲ್ರಿ ಹಿಂಗೆ ಮಾಡ್ಕೋಬೇಕ್ರಿ, ಹಂಗೆ ಯೋಚನೆ ಮಾಡಾಕತ್ತೇವ್ರಿ ನಾವು, ಹಿಂಗೆ ಮಾಡ್ಬೇಕಂತ ಮಾಡೇವ್ರಿ, ಹಂಗೆ ಮಾಡ್ಬೇಕಂತ ಮಾಡೇವ್ರಿ, ಮಾಡಿರಿ. ಆಮೇಲೆ ಅವ್ರಿಗೆ ಯಾರು ಕೇಳಿಸ್ಕೊ ಎದ್ದು ಹೋದ್ರೆ ಆಮೇಲೆ ನೀವು ಹೆಂಗೈತೆ ಹಂಗೆ ನೋ ಆ್ಯಕ್ಷನ್ಸ್ ಇರಿ. ಮಾತಾಡೋಕೇನು ಬೇಕಾದಷ್ಟು ಮಾತಾಡ್ತೀರಿ. ಇದು ರೈಟ್ ಟೈಮ್ ನಿಮ್ಗೆ ಆ್ಯಕ್ಷನ್ಸ್ ತೊಗೊಳಕ್ಕೆ. ಅದು ಏನಾರ ಆ್ಯಕ್ಷನ್ ಅದನ್ನು ಬಿಟ್ಟು ಹೋಗ್ಬೇಕಾ, ನಿಮ್ಗೆ ಜಾಬ್ ಚಲೋ ಅನ್ಸಕತ್ತಿಲ್ಲ, ಸ್ಟಕ್ ಫೀಲ್ ಆಗ್ತೈತಿ, ಏನೋ ನೆಮ್ಮದಿ ಕಾಡ್ಸಕತ್ತೈತೆ ಅಂದ್ರೆ ಬಿಟ್ಟು ಹೋಗ್ಬೇಕಾ? Yes, take the risk. ನಮ್ಮದು ಒಂದು ಸ್ವಂತ ಬಿಸ್ನೆಸ್ ಐತ್ರಿ, ನಾವು ಇನ್ನೂ ಒಳಗಿನ ಡೆಕೋರೇಷನ್ ಚೇಂಜ್ ಮಾಡ್ಬೇಕಂದ್ರೆ ಮಾಡೀವಿ, ಸ್ವಲ್ಪ ಅದನ್ನು ಚೇಂಜ್ ಮಾಡಿ ದುಡ್ಡು ನಾವು ಮಾಡ್ಬೇಕು. ಎಸ್, ಟೇಕ್ ಅದಕ್ಕೊಂದು ಆ್ಯಕ್ಷನ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿರಿ ಫಸ್ಟ್. ಎಲ್ಲರೂ ಚೇಂಜ್ ಮಾಡಬೇಕಿಲ್ಲ. Balance spiritually and practically. ಭಾಳ ಸ್ಪಿರಿಚುವಲ್ ಅದೇನ್ರಿ ನಾನು, ದಾನ ಧರ್ಮ ಮಾಡ್ಕೊಂತ ಹೊಂಟೇನ್ರಿ, ನಾ ದೇವ್ರ ದಿಂಡ ಅಡ್ಡಾಡ್ಕೊಂತ ಹೊಂಟೇನ್ರಿ ಅಂದ್ರೆ ಇಲ್ಲಿ ಅಂಗಡಿ ಮುಚ್ಕೊಂಡು ಮುಚ್ಕೊಂಡು ಅಥವಾ ನಿಮ್ಮ ಜಾಬ್ಗೆ ರಜಾ ಹಾಕೊಂಡು ಹಾಕೊಂಡು ನೀವು ಹೊಂಟ್ರಿ ಅಂದ್ರೆ ನಿಮ್ದಲ್ಲಿ ಏನು ಪ್ರೋಗ್ರೆಸ್ ಕಾಣ್ತೈತೆ ಹೇಳ್ರಿ. ಸೊ ಎರಡನ್ನೂ ಪ್ರಾಕ್ಟಿಕಲ್ ಜೀವನನೂ ನಿಮ್ದು ಸ್ಪಿರಿಚುಯಾಲಿಟಿನೂ ಆಧ್ಯಾತ್ಮಿಕ ಒಳಗೆ ನಾವು ಹೊಂಟೇನ್ರಿ. ಆಧ್ಯಾತ್ಮಿಕ ಒಳಗೆ ಹೋಗೋದು ಬೇರೆ, ರಿಲಿಜಿಯಸ್ ಆಗಿ ಹೋಗೋದು ಬೇರೆ.
ಇಲ್ರಿ, ನಾ ದೇವ್ರಿಗೆ ಹೋಗಲೇಬೇಕು, ನಮ್ದು ಈಗ ಶ್ರಾವಣ ಮಾಸ ಐತಿ, ನಾಳೆ ನೆಕ್ಸ್ಟ್ ಭಾದ್ರಪದ ಬರ್ತೈತಿ, ಹಂಗೆ ಆಶ್ವೀಜ ಬರ್ತೈತಿ, ಹಿಂಗೆ ದೇವ್ರಿಗೆ ನಮ್ಮ ಇಂಡಿಯಾ ಒಳಗೆ ನೋಡಿರಿ ಎಲ್ಲ ದೇವ್ರ ದೇವ್ರದ್ದು ಇರ್ತೈತಿ. ಪ್ರತಿಯೊಂದು ಅಮಾಸೆ ಹುಣ್ಣಿಗೂ ನಮ್ಗೆ ದೇವ್ರು ಇರ್ತೈತಿ. ಸೊ ಇಲ್ಲಿ ಏನು ಮಾಡ್ಬೇಕಂದ್ರೆ ನಿಮ್ದು ಸ್ಪಿರಿಚುವಾಲಿಟಿ ಬಿಡಂಗಿಲ್ಲ. ನಮ್ದು ಏನು ಧರ್ಮ, ನಮ್ದು ಆಚಾರ ವಿಚಾರ ಏನೂ ಬಿಡ್ರಿ ಅಂತ ಹೇಳಕತ್ತಿಲ್ಲ. ಅದ್ರ ಜೊತೆಗೆ ನಿಮ್ದು ಇದು ಪ್ರಾಕ್ಟಿಕಲ್ ಜೀವನನೂ, ನೀವು ಇಲ್ಲಿ ನಾವು ಹುಟ್ಟೇವು ಬಂದೇವು ಅಂದಮೇಲೆ ನಮ್ದು ಒಂದು ಜವಾಬ್ದಾರಿ ಐತಲ್ಲ, ನಾವು ಸಂಸಾರಸ್ಥರು, ನಾವು ದುಡಿಬೇಕು, ನಮ್ಮ ಮನೆ ಮಠ ಎಲ್ಲ ನಾವು ನಮ್ಮದು ಅದು ಜವಾಬ್ದಾರಿ, ನಾವು ನೋಡ್ಕೋಬೇಕು. ಸೊ ಎರಡನ್ನೂ ಇಲ್ಲಿ ನೀವು ಬ್ಯಾಲೆನ್ಸ್ ಮಾಡಿರಿ. ಇಲ್ಲಿ ಭಾಳ ಜನ ಏನು ಎದಕ್ಕೆ ಬಂದ ಕಾರ್ಡ್ ಅಂದಿದೆ, ಭಾಳ ಜನ ಇಲ್ಲಿ ಪ್ರಾಕ್ಟಿಕಲ್ ಮಾಡಕತ್ತಿಲ್ಲ. ನಾ ಈ ದೇವ್ರಿಗೆ ಹೋಗಿ ಬರ್ತೇನೆ, ನಾ ಅಲ್ಲಿ ದೇವ್ರ ಅಮಾಸೆ ಅಮಾಸಿಗೆ ಆ ದೇವ್ರಿಗೆ ಹೋಗಿ ಬರ್ತೇನೆ, ದೇವ್ರು ಬಂದು ನಿಮ್ಗೆ ಇಲ್ಲಿ ಉದ್ಧಾರ ಮಾಡ್ತಾನೆ ಅಂತ ನಿಮ್ಮ ತಲೆಯಾಗಿರ್ತೈತಿ. ನಾ ಅಲ್ಲಿ ದೇವ್ರಿಗೆ ಹೋಗಿ ಬರ್ತೇನೆ ಅಂದ್ರೆ ನನ್ನ ಅಂಗಡಿ ಚಲೋ ನಡಿತೈತಿ, ನಾ ಅಲ್ಲಿ ದೇವ್ರಿಗೆ ಹೋಗಿ ಬರ್ತೇನೆ ಅಂದ್ರೆ ನಮಗಿಲ್ಲ ನನಗೆ ಪ್ರಮೋಷನ್ ಸಿಗ್ತಾವೆ. ದೇವ್ರು ಬರ್ತಾರ, ಎಲ್ಲಿ ಬರ್ತಾರ, ನಿಮ್ಮ ಸಪೋರ್ಟಿವ್ ಸಿಸ್ಟಮಿಗೆ ಬರ್ತಾರೆ ಅವ್ರು. ನಿಮ್ದು ಇಲ್ಲಿ ಉದ್ಯೋಗ ನಿನಗೆ ಕೊಡ್ಸೆ, ನೀನು ಅಲ್ಲಿ ಕೆಲಸ ಮಾಡು, ನೀ ಇದ್ದಲ್ಲಿಗೆ ನಾ ಬರ್ತೇನೆ ಅಂತಂದೇವ್ರು. ಕಾಯಕವೇ ಕೈಲಾಸ ಹೇಳಾರಲ್ಲ ಹಂಗೆ. ಇಲ್ಲಿ ಎರಡನ್ನೂ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಮಾಡಾಕತ್ತಿಲ್ಲ ಮಾಡ್ರಿ ಅಂತ ಯಾರ್ಯಾರು ಸ್ಟಕ್ ಫೀಲ್ ಮಾಡ್ತಿದ್ರೆ ಅವರಿಗೆ. Nothing will come out of this situation. Okay, ಇದ್ಯಾಕೆ ಬಂತು ನೋಡೋಣ, ಅದಕ್ಕೆ ಕ್ಲಾರಿಫೈ ಮಾಡೋಣ. ನೀವು ಅನ್ಕೊಂಡಿರ್ಬೇಕಿಲ್ಲ, ಈ ಈ ನಾ ಸಿಕ್ಕ ಹಾಕೊಂಡೇನಿಲ್ಲ ಈಗ ನನಗೆ ಇದು ನನ್ನ ಜೀವನದಾಗ ನಾ ಉದ್ಧಾರ ಆಗಂಗಿಲ್ಲ, ನನಗೆ ಯಾವಾಗಲೂ ಹಿಂಗೆ ಎಲ್ಲಿ ಹೋದ್ರೆ ಹಿಂಗೆ ಅಂತ ನೀವು ಅನ್ಕೊಂಬಿಟ್ರೆ ಅನಿಸುತ್ತೆ ಭಾಳ ಜನ ಇಲ್ಲಿ. ನನ್ನ ಜೀವನದಾಗ ಏನೇನೋ ಅನ್ನಂಗಿಲ್ಲ. ಬಟ್ ಇಲ್ಲ, ನೀವು ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡಿ ನೀವು ಆ್ಯಕ್ಷನ್ಸ್ ತೊಗೊಳಕ್ಕೆ ಯಾವಾಗ ಸ್ಟಾರ್ಟ್ ಮಾಡ್ತೀರಿ, ರಿಸ್ಕ್ ತೊಗೊಳಕ್ಕೆ ಯಾವಾಗ start, see win win outcome is forecasted. ಇದಕ್ಕೆ ನಾ ಅದನ್ನು ಕ್ಲಾರಿಫೈ ಮಾಡೇನಿ. ಅಷ್ಟು ಹೋಪ್ಲೆಸ್ ಆಗಿ ಯಾಕಂದ್ರೆ 10 ಆಫ್ ಸೋರ್ಸ್ ಬಂತಿಲ್ಲ, ಅಷ್ಟು ನೀವು ಆಲ್ರೆಡಿ ಹೋಪ್ಸ್ ಕಳ್ಕೊಂಬಿಟ್ಟಿರಿ. ಮುಗೀತು ನಂದು, ನನ್ನ ಕರಿಯರ್ ಮುಗೀತು, ನನ್ನ ಜೀವನ ಮುಗೀತು, ನಾನು ಇನ್ನು ಜೀವನದಾಗ ಉದ್ಧಾರ ಆಗಂಗಿಲ್ಲ, ನಿಮ್ಮ ಮುಂದೆ ಹೋಗಂಗಿಲ್ಲ, ನಾ ಇಷ್ಟ ಜೀವನ ಅಂದಿದ್ದು ನಿಮಗೆ ನೀವೇ ಥಾಟ್ ಒಳಗೆ ಹಾಕ್ಕೊಂಬಿಟ್ಟಿರಿ, ಅಥವಾ ಅದೇ ನಡೀತೈತಿ. ಬಟ್ ಇಲ್ಲ, ರಿಸ್ಕ್ ತೊಗೊಳ್ರಿ, ಮುಂದೆ ಹೋಗ್ರಿ, ಏನೇನು ಮಾಡ್ಕೋಬೇಕು ಆ್ಯಕ್ಷನ್ಸ್ ಎಲ್ಲ ತೊಗೊಳ್ರಿ, ಭಾಳ ಚೆನ್ನಾಗಿ ಆಗ್ತೈತಿ ನಿಮ್ದು ಮುಂದೆ. ಭಾಳ ಮಟೀರಿಯಲಿಸ್ಟಿಕ್ ಇದ್ರಿ, ದುಡಿಬೇಕು ದುಡಿಬೇಕು ದುಡಿಬೇಕಂದ್ರೆ ಸ್ವಲ್ಪ ಮೆಡಿಟೇಷನ್ ಮಾಡಿರಿ, ನಿಮಗೆ ನೀವು ಲಕ್ಷ್ಯ ಕೊಡಿರಿ, ನಿಮ್ಮ ಫ್ಯಾಮಿಲಿಗೆ ಒಂದಿಷ್ಟು ಟೈಮ್ ಕೊಡಿರಿ. So this is also important here, balancing spiritual and practically ಅಂದ್ರೆ. The answer you need are coming. ನಿಮಗೆ ಕೆಲವೊಂದು ಆನ್ಸರ್ ನಿಮಗೆ ಕಷ್ಟ ಬರ್ತಾ ಇತ್ತು, ನನಗೆ ಯಾಕಂತ ಗೊತ್ತಾಗಿಲ್ಲ ಅಂದ್ರೆ ಮೋಸ್ಟ್ಲಿ ಇವತ್ತು ಈ ರೀಡಿಂಗ್ ಒಳಗೂ ನಿಮಗೆ ಇವತ್ತು ಆನ್ಸರ್ ಸಿಕ್ಕಿರ್ಬೋದು. ನನಗೆ ನಾನು ಏನು ಮಾಡಲಿ, ಎಲ್ಲಿ ಹೋದಾಗ ಈ ವಿಡಿಯೋ ನಿಮ್ಮ ಕಣ್ಮುಂದೆ ಬರ್ಬೋದು. ಭಾಳ ಜನರಿಗೆ ನೀವು ಭಾಳ ಸ್ಟಕ್ ಫೀಲ್ ಮಾಡಕತ್ತೀರಿ, ಈ ವಿಡಿಯೋ ನೋಡಕತ್ತೀರಿ ಅಂದ್ರೆ you are getting the answer ಅಂತ ನಿಮ್ಗೆಲ್ಲೋ ಇದ್ರಾಗ ಒಂದು ಗೈಡೆನ್ಸ್ ಸಿಕ್ಕೇ ಸಿಗ್ತೈತಿ ನೋಡಿರಿ. ಯಾರ್ಯಾರಿಗೆ ಸಿಕ್ತು, ಯಾರ್ಯಾರು ಹಂಗೆ ಅನ್ಕೊಂಡಿದ್ರಿ Comment ಒಳಗೆ ನಮ್ಗೆ ತಿಳಿಸ್ರಿ. ಓಕೆ, ನಿಮ್ಗೆ ಏನು ಬೇಕಂತ ಕೇಳಾಕತ್ತಿಲ್ಲ, ನಿಮ್ಮ ಕ್ವಶನಿಗೆ ಆನ್ಸರ್ಸ್ ಸಿಗ್ತದವು, ಬರ್ತದವು ಜೀವನದಾಗ, ಭಾಳ ವರಿ ಮಾಡ್ಕೋಬೇಡ್ರಿ ಅಂತ.
Nothing is yet set in stone. So ಇಲ್ಲಿ nothing is will come out ಅಂತ ನೀವೇನು ಅನ್ಕೊಂಡಿರಲ್ಲ. ಸೊ ಜೀವನದಾಗ ಯಾವುದೂ ಇದು ಪರ್ಮನೆಂಟ್ ಅಲ್ಲ. ಇವತ್ತಿದ್ದ ಸಿಚುವೇಶನ್ ಪರ್ಮನೆಂಟ್ ಅಲ್ಲ. ಇವತ್ತಿದ್ದ ಸಿಚುವೇಶನ್ ಇವತ್ತೇನಂತೀರಿ, ಆಳದನ ಅರಸಕನ, ಅರಸಿದನ ಆಳಕನ. ಜೀವನ ಮ್ಯಾಲೆ ಇದ್ದಿದ್ದು ಗಡಿಯಾರದ ಮುಳ್ಳು ಕೆಳಗೆ ಬರಲೇಬೇಕು, ಕೆಳಗಿದ್ದಿದ್ದು ಮ್ಯಾಲೆ ಹೋಗ್ಬೇಕು. ಎಷ್ಟಕ್ಕೊಂದು ಎಕ್ಸಾಂಪಲ್, ಸೂರ್ಯ ಮ್ಯಾಲೆ ಇದ್ದಾನೆ ಮತ್ತು ಕೆಳಗೆ ಹೋಗಲೇಬೇಕು, ಮತ್ತು ಬೆಳಗ್ಗೆ ಏಳ್ತಾನೆ ಮತ್ತು ಕೆಳಗೆ ಬರ್ತಾನೆ, ಮ್ಯಾಲೆ ಬಂದು ಮತ್ತೆ. So it is a rotation ಜೀವನ ಅಂದ್ರೆ. ಸೊ ಯಾವುದನ್ನು ನಿಮ್ಮದು ಇದು ಇದೇ ನಂದು ಲೈಫ್ ಅಂತ ಇಲ್ಲಿಗೆ ಸೆಟ್ಲ್ ಆಗಬ್ಯಾಡ್ರಿ. ಓಕೆ, ಕೆಲವು ಭಾಳ ಜನ ಆಗಿರ ಅನ್ಸಕತ್ತೈತಿಲ್ಲ ನನಗೆ. ಇಲ್ಲ ನಂದು ಇಷ್ಟ ಮುಗೀತ್ರಿ, ನಾವೇನು ಉದ್ಧಾರ ಆಗಂಗಿಲ್ಲ ರೀ, ಇನ್ನೇನು ಮಾಡೋದೈತ್ರಿ, ಹಿಂಗೆ ಕ್ವಶನ್ಸ್ ಬರ್ತಾವೆ. ಇನ್ನೇನು ಏನು ಮಾಡಿದ್ರೆ ಬಿಡ್ರಿ, ನಮ್ಗೆ ಏನು ಕೈ ಹಿಡಂಗಿಲ್ಲ ರೀ. ಭಾಳ ಜನ ಮಾತಾಡ್ತೀವಿ ಅದು ಇದೇ ಇಲ್ಲಿ 10 ಆಫ್ ಸೋರ್ಟ್ಸ್ ಬಂದಿರೋದು. ಭಾಳ ಸ್ಟಕ್ ಆಗಿರಿ ನಿಮ್ಮೊಳಗೆ ನೀವು ಹಿಂಗೆ. ಸೊ ಯಾವುದೂ ಜೀವನದಾಗ ಇದೇ ಲಾಸ್ಟ್ ಅಲ್ಲ, ಚೇಂಜಸ್ ಆಗ್ತಾನೆ ಇರ್ತಾವಂತ ನಿಮ್ಗೆ ಹೇಳ್ತಿದಾರೆ. ಸೊ ಅದಕ್ಕೆ ಏನು ಬೇಕು ಅದನ್ನು ಮಾಡ್ಕೊಳ್ರಿ, ಈಗ ಕಾನ್ಫಿಡೆಂಟ್ಲೇ ಮಾಡ್ಕೊಳ್ರಿ, ಹೆದರಬೇಡ್ರಿ. Believe in the impossible. Wow, ಇಷ್ಟು ನಂಗೆ ಏನು ಹೇಳಿದ್ನಲ್ಲ ಅದೇ ಬಂತು ನೋಡ್ರಿ. Believe in the impossible, ಏನು ಆಗಲ್ಲ, ಅಸಾಧ್ಯ ಅನ್ನೋದೇನೈತಲ್ಲ ಅದು ಆಕತಿ ಅಂತ ಬಿಲೀವ್ ಮಾಡ್ರಿ. ನಂಬಿಕೆಯಿಂದ ಮಾಡಿದರೆ ಯಾವುದೂ ನಿಮ್ಗೆ ಇಲ್ಲಿ ಅಸಾಧ್ಯ ಅನ್ನೋದು ಇಲ್ಲ ಅಂತ ಹೇಳ್ತದ್ರೆ. ಯಾಕಂದ್ರೆ ಭಾಳ ಎಸ್ ಇಲ್ಲೇ ಇರ್ಬೇಕು. ಭಾಳ ಜನ ಅಂದ್ರೆ ಭಾಳ ಜನ ಕೈ ಅಂದ್ರೆ ಎತ್ತಿ ಬಿಟ್ಟಿರಿ, ಆಗಂಗಿಲ್ಲ ಬಿಡ್ರಿ, ನಾವು ಇನ್ನು ಉದ್ಧಾರ ಆಗಂಗಿಲ್ಲ, ಅವ ಎಲ್ಲ ಕಳ್ಕೊಂಬಿಟ್ಟೇವ್ರಿ, ಅಷ್ಟು ಲಕ್ಷ ಕಳ್ಸೇವಿ, ಇಷ್ಟು ಲಕ್ಷ ಕಳ್ಸೇವ್ರಿ, ನಮ್ಮ ರಿಲೇಷನ್ಶಿಪ್ಪು ಹಾಳಾಗೈತ್ರಿ, ನಮ್ಮ ಜೀವನನೂ ಹಾಳಾಗೈತ್ರಿ, ಇನ್ನೇನು ಉಳ್ದಿಲ್ಲ ರೀ ನಮ್ಮ ಜೀವನದಾಗ ಅನ್ನೋರು ಭಾಳ ಜನ ಇರ್ಬೇಕಿಲ್ಲ. ಈ ರೀಡಿಂಗ್ ಯಾರ್ಯಾರು ನೋಡ್ತೀರಿ, ನಿಮ್ಮ ಕಣ್ಣು ಮುಂದೆ ಯಾವಾಗ ಈ ವಿಡಿಯೋ ಬರ್ತೈತಿ ಅವರಿಗೆ ಅಂಥವ್ರಿಗೆ ಮುಂದೆ ಕಣ್ಣಿಗೆ ಬೀಳ್ತೈತೆ ನೋಡ್ರಿ. So everything is possible. ನೀವು ನಂಬಿದ್ರೆ ಎಲ್ಲಾನು ನೀವು ಮತ್ತೆ ಗೇನ್ ಮಾಡ್ಬೋದು ಅಲ್ಲಿ. ಯಾಕಂದ್ರೆ six of wands card ಬಂದೈತಿ. ನಾ ಹೇಳಿದಾಗಲೇ ನಿಮ್ಮದು ಎನರ್ಜಿ ಹೆಂಗೈತೆ ಅಂದ್ರೆ ಕಳ್ಕೊಂಡಿದ್ದಷ್ಟು ನಾನು ವಾಪಸ್ ತೊಗೋಬೇಕು ಅನ್ನೋದೈತಿ. ಸೊ ಯಾವುದನ್ನು ಬೇಜಾರು ಆಗಬೇಡ್ರಿ, ನಿಮಗೆಲ್ಲ ಆನ್ಸರ್ ಸಿಗ್ತದವು, ಸ್ವಲ್ಪ ತಾಳ್ಮೆ ಇರಲಿ. So guidance in guardian angels please. ನನ್ನ ವ್ಯೂವರ್ಸಿಗೆ ಯಾರ್ಯಾರು ಕರಿಯರ್ ಒಳಗೆ ಸ್ಟಕ್ ಆಗ್ಯಾರ, ಕರಿಯರ್ ಒಳಗೆ ಉನ್ನತಿ ಸಿಗಾಕತ್ತಿಲ್ಲ, ಉದ್ಯೋಗ ಒಳಗಾತು ಅವ್ರ ಜೀವನದಲ್ಲಿ. Keepers of the earth, you are not alone, your ancestors stand beside you. So ನೋಡ್ರಿ, ನೀವು ಒಬ್ಬರೇ ಅದನ್ನೇ ಅನ್ಕೋಬೇಡ್ರಿ. ಅಂದ್ರೆ ನೀವು ಇಲ್ಲಿ ಜೀವನ ನನಗೆ ಯಾರೂ ಇಲ್ಲ, ನನಗೆ ಯಾರೂ ಹೆಲ್ಪ್ ಮಾಡಕ್ಕೆ ಬರಾಕತ್ತಿಲ್ಲ, ಹೆಂಗೆ ಮಾಡಲಿ ಅಂದ್ರೆ ಜಸ್ಟ್ ನಿಮ್ಮ ಆ್ಯನ್ಸಿಸ್ಟರ್ಸ್ ನೆನೆಸ್ಕೊರಿ, ನಿಮ್ಮ ಹಿರಿಯರು ನೆನೆಸ್ಕೊಳ್ರಿ. ಹಾಂ, ನಿಮ್ಮ ಹಿರಿಯರು ಅಂದ್ರೆ ಯಾರು ಹೋಗ್ಯಾರಲ್ಲ ಇಲ್ಲಿಂದ ಭೂಮಿ ಬಿಟ್ಟು, ಆ್ಯನ್ಸಿಸ್ಟರ್ ಪಿತೃಗಳು ಅಂತ ಕರಿತೀವಲ್ಲ, ಅವ್ರಿಗೆ ಒಂದ್ಸಲ ನೆನೆಸ್ಕೊಳ್ರಿ. ಪ್ಲೀಸ್ ಹೆಲ್ಪ್ ಅಸ್ ಅಂತ ಕೇಳ್ರಿ. This is your guardian. ನೀವು ಅವ್ರನ್ನ ಮರ್ತ್ಬಿಟ್ಟಿರ ಅನ್ನೋಸತಿ. ನಮ್ಮ ಮೂಲನ ಎಂದು ನಾವು ಮರಿಬಾರ್ದು.
ನಮಗೆ ಭಾಳ ದುಡ್ಕೊಂಡು ದುಡ್ಕೊಂತ ಹೋದ್ವಿ, ಕೈಯಾಗ ರೊಕ್ಕ ಆಡಕತ್ತು, ಭಾಳ ಉನ್ನತಿ ಹೋದ್ವಿ. ನಮ್ಮ ಅಜ್ಜ ಅಜ್ಜಿ, ನಮ್ಮ ಅವ್ರ ಮುತ್ತಜ್ಜಿಗಳು ಭಾಳ ಕಷ್ಟ ಇತ್ತಂತ ನಾವು ಇವತ್ತು ಭಾಳ ಶ್ರೀಮಂತ ಆಗ್ಬಿಟ್ಟೇವಿ. ಅವ್ರನ್ನ ಮರ್ತು ಬಿಡ್ತೇವೆ ನಾವು. ಅದೂ ನಿಮಗೆ ಇಲ್ಲಿ ಕಾರಣ ಆಗಿರ್ಬೋದು ನಿಮ್ಮ ಉನ್ನತಿಗೆ, ಅದನ್ನು ಒಂದು ನಿಮ್ಗೆ ಅಬ್ಸ್ಟ್ರಾಕಲ್ ಆಗಿರಬಹುದು. ಸೊ ಏನು ಮಾಡ್ಬೇಕಂದ್ರೆ ನೀವು ಇಲ್ಲೇ ಇದು ಗೈಡೆನ್ಸ್ ಏನಂದ್ರೆ, ನೀವು ಒಬ್ಬರೆಲ್ಲ ಆನ್ಸಿಸ್ಟರ್ ದಿನಾನು ಏನು ಮಾಡ್ರಿ ಅಂದ್ರೆ ಒಂದು ಸಲ ನಿಮ್ಮ ಪಿತೃಗಳನ್ನ ನೆನೆಸ್ಕೊಳ್ರಿ. ನಿಮ್ಮ ಹಿರಿಯರು ಯಾರದಿರಲ್ಲ, ನನ್ನ ಪೂರ್ವಜರು ಯಾರದಿರಿ ಎಲ್ಲರಿಗೂ ನಮ್ಮ ಕಡೆಯಿಂದ ಒಂದು ನಮಸ್ಕಾರ. ನಮಗೆ ಪ್ಲೀಸ್ ನಮ್ಮನ್ನ ಸುಖ ಶಾಂತಿ, ನೀವು ದೇವ್ರಿಗೆ ಹೆಂಗೆ ಬೇಡ್ಕೊಂತಿಲ್ಲ, ನಮ್ಮ ಸುಖ ಶಾಂತಿ ನಮ್ಮ ಮನೆತನ ಚೆನ್ನಾಗಿರಲಿ ಅಂತ ನಮ್ಗೆ ನಿಮ್ಮ ಆಶೀರ್ವಾದ ಬೇಕು. ಇಷ್ಟ ಮಾಡಿರಿ, ದಿನ ಮಾಡ್ಕೊಂತ ಹೋಗ್ರಿ. Sisterhood of the Rose, beauty and devotion, priestess, mystic and teacher. ಇಲ್ಲೇನು ಬಂತಲ್ಲ, balance spiritually and practically. So ಅದನ್ನು ಹೇಳ್ತಿದಾರೆ. ಸೊ ಕಲಿತಿರ್ರಿ, ಕಲೀರಿ. ಯಾರಾದರೂ ಒಬ್ರು ಗುರುನ ಹಿಡೀರಿ, ಅಂದ್ರೆ ನಿಮ್ಮ ಉದ್ಯೋಗಕ್ಕೆ ತಕ್ಕಂಗೆ ಯಾರೊಬ್ರು ಶಾಣೆ ಇರ್ತಾರಲ್ಲ ಅಂಥವ್ರನ್ನ ಹಿಡೀರಿ. ಅದಕ್ಕೆ ಗೈಡೆನ್ಸ್ ಕೊಡೋರ್ನ ಹಿಡೀರಿ, ಅವ್ರನ್ನ ಮಾರ್ಗದರ್ಶನ ತೊಗೊಳ್ರಿ. ಓಕೆ, ಭಾಳ ನಾನ ನಾನ ಅಂತ ಮೆರಿಬ್ಯಾಡ್ರಿ ಅಂತ ಹೇಳ್ತಿರೋದಿಲ್ಲ. Leap, you go first, the universe will catch you. ಇಲ್ಲಿ ನಿಮ್ಗೆ ಇಲ್ಲಿ ಫೂಲ್ ಕಾರ್ಡ್ ಬಂತ. ಸೊ ನೋಡ್ರಿ, ಯಾವುದೇ ಡೆಕ್ ತಗಲಿ ನಿಮ್ಗೆ ಏನು ಆನ್ಸರ್ ಕೊಡ್ಬೇಕು ಅದೇ ಆನ್ಸರ್ ಕೊಡ್ತಿರ್ತಾವೆ ಇನ್ ಡಿಫ್ರೆಂಟ್ ವೇಸ್. ಇಲ್ಲಿ ತೋರಿಸ್ತಾನೆ, ಇದು ಕಾಂಬಿನೇಷನ್ ತೋರಿಸಿದೆ ನಿಮ್ಗೆ. ಇಲ್ಲಿ ಲೀಪ್ ಅಂತ ಬಂತು, ಇದು ಫುಲ್ ಕಾರ್ಡ್ ಬಂತು. ಸೊ ಇಲ್ಲಿ ಏನು ಹೇಳ್ತದೆ ಅಂದ್ರೆ, ಟೇಕ್ ಅ ರಿಸ್ಕ್. ನೀವು ಮುಂದೆ ಹೋಗ್ರಿ, ಯೂನಿವರ್ಸ್ ನಿಮ್ಮ ಹಿಂದೆ ಬರ್ತೈತಿ. ನೀವು ಕೆಲಸ ಮಾಡೋಕೆ ಮುಂದೆ ಹೋಗ್ರಿ, ಎಸ್ ನಾ ಮಾಡಬಲ್ಲೆ, ನಾ ಮಾಡಬಲ್ಲೆ ಅಂತ ಮುಂದೆ ಹೋಗ್ರಿ. ನಾ ಇದನ್ನು ಡಿಸಿಷನ್ ತೊಗೊತಿದ್ದೀನಿ, ನನಗೆ ಒಳ್ಳೇದಾಗ್ತತಿ ಅಂತ ಮುಂದೆ ಹೋಗ್ರಿ, ಯೂನಿವರ್ಸ್ will come back, ನಿಮ್ಮ ಹಿಂದಿಂದ ಬರ್ತದೆ ಅದು. ಸೊ ಡೆಕ್ ಟು ಏನೋ ಬೇರೆ ಡೆಕ್ ತೊಗೊಂಡ್ರು, ನಾವು ಬೇರೆ ಕಾರ್ಡ್ಸ್ ತೊಗೊಂಡ್ರು ನಿಮಗೆ ಏನು ಕೊಡ್ಬೇಕು ಅದೇ ಆನ್ಸರ್ ಬರೋದು. Pleiades, double mission, challenging and uplifting humanity. Challenging ಐತಿ. ಓಕೆ, ನಾನು ಹೇಳಿದೆ ಭಾಳ ನಮ್ಗೆ ಬಡವರಿದ್ವಿ ನಾವು, ಶ್ರೀಮಂತ ಆಗ್ಬಿಟ್ಟೆ ಅಂದಮೇಲೆ ತಲೆ ಮ್ಯಾಗ ಕೋಡ್ ಬರ್ತಾವಲ್ಲ, ಹಾಂ ಭೂಮಿ ಕಾಣಂಗಿಲ್ಲ ಅಂತೇವಲ್ಲ, ಹಾಗೂ ಆಗಿರ ಅನಿಸುತ್ತೆ ಒಬ್ಬೊಬ್ರಿಗೆ. ಅದು ಈಗ ನಿಮ್ಗೆ ಅದನ್ನು ಯಾಕಂದ್ರೆ ಮ್ಯಾಗ ಏರ್ದನಿ ಕೆಳಗೆ ಇಳಿಸೇ ಇಳಿಸತಿ, ಅದು ಲಾ ಆಫ್ ಯೂನಿವರ್ಸ್ ಅದು. ಓಕೆ, ನೀವು ಹೆಂಗೆ ಸೊ ಡೌನ್ ಟು ಅರ್ತ್ ಇರ್ರಿ ಅಂತ ಹೇಳ್ತಿರೋದಿಲ್ಲ. ಹ್ಯುಮ್ಯಾನಿಟಿಗೆ ಬೆಲೆ ಕೊಡ್ರಿ. ನಿಮಗೆ ಸೊಸೈಟಿ ನಿಮ್ಗೆ ಏನು ಕೊಟ್ಟು ನಾವು ಹೇಳ್ತಲ್ಲ, ದಾನ ಧರ್ಮ ಮಾಡಿರಿ. ಯಾಕಂದ್ರೆ ಇದು ಹ್ಯುಮ್ಯಾನಿಟಿನ ಕಾಪಾಡ್ಕೊಳ್ರಿ. ದೇವ್ರು ನಿಮಗೆ ಇವತ್ತು ಕೊಟ್ಟಾನಂದ್ರೆ ಅದನ್ನು ಇನ್ನೊಬ್ರಿಗೆ ಕೊಟ್ಟು ಹೆಲ್ಪ್ ಮಾಡಿರಿ ಇಲ್ದವರಿಗೆ. ನಿಮಗಿಲ್ದಾಗ ಇದು ಯಾರೋ ಒಬ್ರು ಹೆಲ್ಪ್ ಮಾಡಿದ್ರೆ ಏಟೇ ಆಗ್ಲದ. ಯಾರೋ ಒಬ್ರು ಹೆಲ್ಪ್ ಮಾಡಿರ್ತಾರೆ, ಯಾರೋ ಒಬ್ರು ಒಂದು 10 ರೂಪಾಯಿ ಕೊಡಲಿ, ಅದು ನಮ್ಗೆ ಹೆಲ್ಪ್ ಮಾಡಿರ್ತೈತಿ ಜೀವನದಾಗ. ಸೊ ನಿಮ್ಮ ಹತ್ರ ಕೊಟ್ಟಿದ್ದನ್ನು ನೀವು ಇನ್ನೊಬ್ರಿಗೆ ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ರಿ ಅಂತ ಹೇಳ್ತಿರೋದಿಲ್ಲ. ಹ್ಯುಮ್ಯಾನಿಟಿನ ಅಪ್ಲಿಫ್ಟ್ ಮಾಡೋಕೆ ಉಪಯೋಗಿಸ್ಕೊಳ್ರಿ. ಚಾಲೆಂಜಿಂಗ್ ಆಗಿ ಜೀವನ ಇಲ್ಲ ಅನ್ನಂಗಿಲ್ಲ. ನಿಮ್ಮ ಜೀವನದಾಗ ಡಬಲ್ ಡಬಲ್ ಮಿಷನ್, ನಂದು ಅದು ಕಷ್ಟ ಐತ್ರಿ, ಇದು ಕಷ್ಟ ಐತ್ರಿ, ಎಲ್ಲ ಇರ್ಬೋದು. ಬಟ್ ಆದರೂ ಹ್ಯುಮ್ಯಾನಿಟಿ ಬಿಡಬೇಡ್ರಿ ಅಂತ ನಿಮಗಿಲ್ಲೇ ಹೇಳ್ತಿದಾರೆ. Very good.
ಸೊ ಇದು ಇವತ್ತಿಂದ ರೀಡಿಂಗ್ ಎಲ್ಲರಿಗೂ ಹೆಲ್ಪ್ಫುಲ್ ಆತು ಅನ್ಕೊಂತೀನಿ. ಅದರ್ then relationship, ಇದು ಕರಿಯರು ಮಾಡ್ತದನ್ ಈಗ ನಾನು. ಸೊ ಎಲ್ಲರದು ಸಪೋರ್ಟ್ ಬೇಕು, ಯಾಕಂದರೆ ಬರೀ ದಿನ ದಿನ ರಿಲೇಷನ್ಶಿಪ್ ಅಲ್ಲ, ಜೀವನದಾಗ ಭಾಳ ಆಸ್ಪೆಕ್ಟ್ಸ್ ಅದಾವು. ಸೊ ಎಲ್ಲಾದ್ರ ರೀತಿನೂ ಮಾಡ್ತೀನಿ. ಸೊ ನಿಮ್ದು ಒಂದು ಸಪೋರ್ಟ್ ಇದ್ದರೆ ಎಲ್ಲ ಥರನೂ ನಾನು ರೀಡಿಂಗ್ ಮಾಡೋಕೆ ರೆಡಿ ಅದೇನೆ. Okay, so thank you for being with me. Awaken Tarot with Nikitha. ಇದು ಇಲ್ಲಿ ನೋಡ್ರಿ, ನಿಮಗಾಗಿ ಕರಿಯರ್ ಬಗ್ಗೆ ಇವತ್ತು ಕನ್ನಡ ಒಳಗೆ ಟ್ಯಾರೋ ರೀಡಿಂಗ್ ಸಿಗ್ತೈತಿ, ಗೈಡೆನ್ಸ್ ಸಿಗ್ತೈತಿ. ನೀವೇನು ಮಾಡ್ಕೋಬೇಕು, ಹೆಂಗೆ ಮಾಡ್ಕೋಬೇಕು, ನೀವೇನು ಚೇಂಜ್ ಆಗಬೇಕು, ನಿಮ್ಮ ಕರಿಯರ್ ಹೆಂಗೆ ಚೇಂಜ್ ಮಾಡ್ಕೋಬೇಕು, ಮೆಂಟಾಲಿಟಿ ಹೆಂಗೆ ಚೇಂಜ್ ಮಾಡಿ, ಎಲ್ಲನೂ ನಿಮಗೆ ಇಲ್ಲಿ ಗೈಡೆನ್ಸ್ ಸಿಗ್ತೈತಿ. ಸೊ ಅದನ್ನು ನೋಡ್ಕೊಳ್ರಿ, ಅಪ್ಗ್ರೇಡ್ ಆಗ್ರಿ, ಒಳ್ಳೇದಾಗಲಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗ್ ಮುಗ್ಸೋಣಂತ. ಪರ್ಸ್ನಲ್ ರೀಡಿಂಗ್ ತೊಗೊಂಡು ನೀವು ಡಿಸಿಷನ್ ತೊಗೊಳ್ರಿ, ಯಾಕಂದ್ರೆ ಇದು collective tarot, okay, general tarot ಇರೋದಲ್ಲ. ಸೊ ಇಲ್ಲಿ ಕೆಲವೊಂದು ನಿಮಗೆ ಅನ್ವಯಿಸ್ಬೋದು, ಕೆಲವೊಂದು ಅನ್ವಯಿಸ್ಲಿಕ್ಕಿಲ್ಲ ನಿಮ್ಮ ಪರಿಸ್ಥಿತಿಗೆ. ಸೊ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಒಂದು ಡಿಸಿಷನಿಗೆ ಬರ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ವಾಟ್ಸಪ್ಪಿಗೆ ಮೆಸೇಜ್ ಮಾಡಬೇಕು, ನಿಮಗೆ ಗೊತ್ತೈತೆ ಹೆಂಗೆ ಮಾಡ್ಕೋಬೇಕು ಅನ್ನೋದು. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಕನಿ. ಅಲ್ಲಿವರೆಗೂ take care of yourself and be happy always. Thank you.